ಬಯಸ್ತಾ ಇದ್ದೇನೆ. ಮತ್ತೆ ಇವತ್ತು ಬಹಳ ಸಂತೋಷ, ಎಲ್ಲ ಹೋರಾಟಗಾರರ ಒಕ್ಕೂಟದವರೆಲ್ಲ ಸೇರಿದ್ದಾರೆ. ಪ್ರವೀಣ್ ಶೆಟ್ಟಿ, ಶಿವರಾಮೇಗೌಡ, ಮತ್ತೆ ನಮ್ಮ ಗೋವಿಂದು. ಗೋವಿಂದು ಬಹಳ ವರ್ಷದಿಂದ ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ಅವತ್ತಿನಿಂದ ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ, ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ. ಅವತ್ತಿನಿಂದ ಇವರು ಮತ್ತೆ ವೆಂಕಟೇಶ್ ವೆಂಕಟೇಶ್ ಹಾ ಈ ಸಂಜೆ ವೆಂಕಟೇಶ್ ಅವರಿಬ್ರು ಯಾವಾಗಲೂ ಬರೋರು ನನ್ನ ಹತ್ರ. ಒಂದ್ಸಾರಿ ಮೀಟಿಂಗ್ ನಲ್ಲಿ ರಾಮಕೃಷ್ಣ ಹೆಗಡೆ ಅವರಿಗೆ ದಬಾಯಿಸ್ಬಿಟ್ಟಿದ್ರು. ಸೊ ಅದರಿಂದ ನನಗೆ ಆ ಮಂಜುನಾಥ್ ದೇವರು ನನಗೆ ಅಷ್ಟೊಂದು ಆ, ಒಡನಾಟ ಇರಲಿಲ್ಲ, ನಮಗೆ ಅವ್ರಿಗೆ ಒಡನಾಟ ಇರಲಿಲ್ಲ. ಬಟ್ ನೀವೆಲ್ರಿಗೂ ಕೂಡ ನೀವೆಲ್ರಿಗೂ ಕೂಡ ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮ ಹೋರಾಟವನ್ನು ಮುಂದುವರಿಸಿ, ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಾಟಾಳ್ ನಾಗರಾಜ್ ಹೇಳಿದ್ದಾರೆ, ನನ್ನ ಮೇಲೆ ಕೇಸ್ಗಳಿದ್ದಾವೆ, ಕನ್ನಡ ಹೋರಾಟಗಾರರ ಮೇಲೆ ಕೇಸ್ಗಳಿದ್ದಾವೆ, ಆ ಕೇಸ್ ಆ ಮೊಕದ್ದಮೆಗಳನ್ನೆಲ್ಲ ವಾಪಸ್ ತಗೋಬೇಕು ಅಂತ ಹೇಳಿದ್ದಾರೆ. ವಾಪಸ್ ತಗೊಳ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಯಾಕಂತಂದ್ರೆ ನಾಲ್ಕು ಗಂಟೆಗೆ ಆ, ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ ಟೀ ಕರೆದು ಬಿಟ್ಟಿದ್ದೀನಿ ವಿಧಾನಸೌಧದಲ್ಲಿ, ಬಾಂಕ್ವೆಟ್ ಹಾಲ್ನಲ್ಲಿ. ಅದಕ್ಕೋಸ್ಕರ ಹೋಗ್ಬೇಕಾಗಿದೆ. ಆ ಏ ಆ ಮಂಡ್ಯ ಜಿಲ್ಲೆಯವರ ಎಲ್ಲ ಮೈಸೂರಿನವರು, ಬಹಳ ಸಂತೋಷ. ಎಲ್ಲ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿದ್ದೀರಿ, ಬಹಳ ಸಂತೋಷ. ಬಟ್ ನಿಮ್ಮಲ್ಲಿ ಮನವಿ ಏನಪ್ಪ ಮಾಡ್ತೇನೆ ಅಂತಂದ್ರೆ, ಕರ್ನಾಟಕದಲ್ಲಿ ಕನ್ನಡದ ಅನಿವಾರ್ಯತೆಯನ್ನ ನಿರ್ಮಾಣ ಮಾಡಬೇಕು. ವಾಟಾಳ್ ನಾಗರಾಜ್ ಹೇಳಿದ್ರು, ಪರಭಾಷೆಯವರು ಇದ್ದಾರೆ ನಮ್ಮಲ್ಲಿ ಸಂವಿಧಾನದಲ್ಲಿ. ನಾವೆಲ್ಲರೂ ಕೂಡ ಕನ್ನಡದ ಅಭಿಮಾನ, ಕನ್ನಡದ ಬಗ್ಗೆ ಪ್ರೀತಿ, ಕನ್ನಡದ ಬಗ್ಗೆ ಗೌರವ ನಾವು ಬೆಳೆಸ್ಕೊಳ್ಳದೆ ಹೋದ್ರೆ, ನಮ್ಮ ಮಾತೃಭಾಷೆ ಬಗ್ಗೆ ನಾವು ಬೆಳೆಸ್ಕೊಳ್ಳದೆ ಹೋದ್ರೆ ಬೇರೆ ಯಾರು ಬೆಳೆಸ್ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಹೇಳಿ ನೋಡೋಣ.